പടച്ചോനെ, മമ്മൂട്ടി മമ്മൂക്കാക്ക് കണ്ണേറ് പറ്റാതിരുന്നാ മതിയായിരുന്നു.
മാസാണ് വന്ന് നോക്കിക്കോ. Turbo super hit.
വേറെ ലെവൽ സാധനം, സൂപ്പർ സാധനം.
സീൻ സീൻ അടിപൊളിയാണ്, അടിപൊളിയാണ്.
അസാധ്യം ഫൈറ്റ് എന്നൊക്കെ പറഞ്ഞു കഴിഞ്ഞാ ഉണ്ടല്ലോ, കണ്ണ് തള്ളി നമ്മൾ ഇരുന്നു പോകും. മമ്മൂക്കാക്ക്! മെഗാസ്റ്റാർ മമ്മൂക്കാക്ക്!
മമ്മൂക്ക പൊളിച്ച്.
അടിപൊളി അടിപൊളി.
Super super.
Climax ഒരു രക്ഷയില്ല.
പൊളിപ്പടം, പൊളിപ്പടം, വെറും അടിപ്പടം, പൊളിപ്പടം, ചെത്തുപടം.
Very nice.
കൊള്ളാം, നൈസ് ആയിട്ട്. ലാസ്റ്റ് ക്ലൈമാക്സ് ഫൈറ്റ് അടിപൊളിയുണ്ട്. ലാസ്റ്റ് ക്ലൈമാക്സ് ഫൈറ്റ് അടിപൊളിയുണ്ട്.
ಅಡಿಪೊಳಿ ಅಡಿಪೊಳಿ. ತಾವರೆಕೆರೆಯಲ್ಲಿ ಸಖತ್ತಾಗಿ ನಡೀತಾ ಇದೆ ಮೂವಿ ಅಂತೂ ಹೇಳೋದೇ ಬೇಡ, ಅಷ್ಟು ಬೊಂಬಟಾಗಿದೆ. ಟರ್ಬೋ ಮೂವಿ ಅಂತಂದ್ರೆ ಅಷ್ಟು ಸಖತ್ತಾಗಿದೆ ಅಂದ್ರೆ ಅಷ್ಟು ಸಖತ್ತಾಗಿದೆ. ನೋಡೋಕ್ಕಂತೂ ಬೊಂಬಟುಗರು, ಏನೇ ಹೇಳಕ್ಕಿಲ್ಲ, ಅಷ್ಟು ಸಖತ್ತಾಗಿದೆ. ನಾನು ಆಲ್ರೆಡಿ ಬೆಳಿಗ್ಗೆ ಬಂದಿದ್ದೀನಿ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಬಂದು ನೋಡ್ತಾ ಇದ್ದೀನಿ ಆಲ್ರೆಡಿ. ನನಗೂ ಗೊತ್ತಿರೋ ಜ- ಜನ ತುಂಬ ಜನ ಇದ್ದಾರೆ. ಎಲ್ಲರೂ ಆಲ್ರೆಡಿ ಎಲ್ಲರೂ ಹೇಳಿರೋದು ಮಗ ಮೂವಿ ಅಂತೂ ಹೇಳಂಗಿಲ್ಲ ಮಗ, ಅಷ್ಟು ಬೊಂಬಟಾಗಿದೆ ಅಂದ್ರೆ ಅಷ್ಟು ಸಖತ್ತಾಗಿದೆ. ಇನ್ನು ಇದ್ರ ಬಗ್ಗೆ ಹೇಳಕ್ಕೇನೂ ಇಲ್ಲ. ನಾನು ಆಲ್ಮೋಸ್ಟ್ ಅವ್ರ ಮೂವಿಯಲ್ಲಿ ನೋಡಿದ್ರಲ್ಲಿ ಇದಂತೂ ಬೊಂಬಟ್ಟು ಗುರು, ಏನ್ ಫೈಟ್ ಗುರು, ಹೇಳಂಗಿಲ್ಲ, ಅಷ್ಟು ಸಖತ್ತಾಗಿದೆ ಫೈಟ್ ಅಂತೂ. ಯಪ್ಪ ಹೇಳೋದೇ ಬೇಡ, ಅಷ್ಟು ಬೊಂಬಟಾಗಿದೆ. ಎಲ್ಲರೂ ನೋಡ್ಬೇಕು, ಎಲ್ಲರೂ ನೋಡಿ ಸಖತ್ತಾಗಿದೆ ಮೂವಿ ಅಂತ ಹೇಳ್ತೀನಿ ನಾನು.
ಹೀರೋ ಹೀರೋನೇ ಅವನು. ಅವನು ಎಷ್ಟಾರು ಏನಾರು ಹೆಂಗಾರು ಮಾಡಲಿ, ನಮಗೆ ಅವನು ಹೀರೋ. ನಾವು ಕೇರಳ ಗೀರಳ, ಕರ್ನಾಟಕ, ತಮಿಳ್ನಾಡು, ತೆಲುಗು ಏನು ನೋಡೋದಿಲ್ಲ. ಅವನು ಹೀರೋ ಹೀರೋನೇ ಅವನು. ಬೇಸಿಕ್ ಹೀರೋ, ನಮ್ಮ ಬೇಸಿಕ್ ಹೀರೋ ಅವನು. ಅವನು ಎಕ್ಸ್ಟ್ರಾಡ್ನರಿ ಕೆಲಸ ಮಾಡ್ತಾನೆ ಅವನು. ಲೈಫ್ ಲೈಫೇ ಫಿಲಿಮ್ ಲೈಫಲ್ಲಿ ಅವರು ಎಕ್ಸ್ಟ್ರಾಡ್ನರಿ.
ಏನ್ ಗುರು, ಆ, ಏನ್ ಗುರು, ಮೂವಿ ಅಂದ್ರೆ ಸಖತ್ತಾಗಿದೆ. ಎಪ್ಪತ್ತೆರಡು ವಯಸ್ಸಿರೋ ಒಂದು ಆಟ ಅಂದ್ರೆ ಹೇಳ್ಬೋದು. ರಿಷಬ್ ಶೆಟ್ಟಿ ಅಂದ್ರೆ ನೋಡಿ, ಏ ಹೌದು, ವಿಲನ್ ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿ ಮಾಡಿದವನೇ, ಅಷ್ಟು ಚೆನ್ನಾಗಿದೆ. ಓನ್ ಏನ್ ಆಟ ಅಂದ್ರೆ ಓ ಸಾಕು, ಏನ್ ಹೇಳೋದೇ ಬೇಕಾಗಿಲ್ಲ.